ಇಳಿದು ಬಾ ತಾಯಿ, ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ, 810 ಪುಟಗಳ ಈ ಅದ್ಭುತ ಗ್ರಂಥ. ಇದರ ಒಂದು ನಾವು ಸಾರ ರೂಪದ ಅಧ್ಯಯನ. ಕೆಲವು ಪ್ರಣಯ ಗೀತೆಗಳು. ಈ ಲೇಖನವನ್ನು ಬರೆದಂಥ ಮಹನೀಯರು ಮುರಳೀಧರ್ ಉಪಾಧ್ಯಾಯ ಹಿರಿಯಡಕ. ಕೇವಲ 6 ಕವನಗಳನ್ನು ಅಧ್ಯಯನ ಮಾಡ್ತಾರೆ. ನಾವು ಕೊನೆಯ ಕವನಕ್ಕೆ ಬಂದೇವಿ. ನೀ ಹೀಂಗ ನೋಡಬ್ಯಾಡ ನನ್ನ ಪರಮಾತ್ಮ. ಈ ಒಂದು ಬರೀತಾರ ಬೇಂದ್ರೆಯವರ ಅಮೂಲ್ಯ ಕೊಡುಗೆ. ಅಪತ್ಯಗಳನ್ನು ಕಳೆದುಕೊಂಡ ಸತಿಯೊಬ್ಬಳು ಆಸನ ಮರಣ ಶಿಶುವನ್ನು ನೋಡಲು ಬಂದ ಪತಿಯನ್ನು ಕುರಿತು ಅನಿರ್ವಚನೀಯ ದುಃಖದಿಂದ ಅರ್ಥಪೂರ್ಣವಾಗಿ ನೋಡಿದಾಗ ಆ ಕವಿಯ ಹೃದಯದಲ್ಲಿ ಹುಟ್ಟಿದ ಹಾಡು. ಅಪತ್ಯ ಅಂದ್ರೇನು ಅಂದ್ರೆ ಮಕ್ಕಳು, ನಮ್ಮ ಸಂಪತ್ತು. ಸಂಪತ್ತನ್ನು ನೋಡ್ಲಿಕ್ಕೆ ಬರ್ತಾನವ ಮಗ ಮಗಳು ಇವ್ರನ್ನ. ಆಸನ್ನ ಅಂದ್ರೆ ಮರಣಮುಖವಾಗಿರುವಂಥ ಮಗುವನ್ನು ನೋಡ್ಲಿಕ್ಕೆ ಬರ್ತಾನ ಎಂದು ಬೇಂದ್ರೆಯವರ ಜೀವನದಲ್ಲಿ ಇಂಥ ಒಂದು ಘಟನೆ ನಡೆದಿತ್ತು ಎಂಬುದು ನಮಗೆ ತಿಳಿದಿರುವುದರಿಂದ ಈ ಕವನದ ಮಹತ್ವ ಹೆಚ್ಚುತ್ತದೆ, ಅದರ ಯಶಸ್ಸಿನ ಗುಟ್ಟು ತಿಳಿಯುತ್ತದೆ. ನೀ ಹೀಂಗ ನೋಡಬೇಡ ನನ್ನ, ನೀ ಹೀಂಗ ನೋಡಿದರ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ಇದು ನಾದಲೀಲೆಯಲ್ಲಿರುವಂಥ ಕವನ. ನಾದಲೀಲೆಯಲ್ಲಿ 5 ನುಡಿಗಳವ. 5 ನುಡಿಗಳ ಈ ಕವನ. ನಿನ್ನೆ ನಾನು ಪ್ರಿಯಾಂಬಲ್ ಮಾಡಿ ಹೇಳಿದ್ದೆ, ಬೇಂದ್ರೆಯವರು ಬರ್ತಾರ ರಾಣೆಬೆನ್ನೂರಿಗೆ, ತಮ್ಮ ಆ ಮಗಳ ಮನೆ ಹುಟ್ಟಿದ ಕೂಸಿನ ಮುಖವನ್ನು ನೋಡ್ಲಿಕ್ಕೆ ಬಂದಾಗ ಅದು ಸಾವಿನ ಹಾದಿಯಲ್ಲಿರ್ತದೆ. ಆವಾಗ ಹುಟ್ಟಿದಂಥ ಕವನ ಎಷ್ಟೊಂದು ಅದ್ಭುತದ ಅಂದ್ರೆ ಈ ಕವನದಲ್ಲಿ ಅವರು ವ್ಯಕ್ತಪಡಿಸಿದಂಥ ತಮ್ಮ ಹೃದಯದ ಭಾವನೆ ಬಹುಶಃ ಅದ್ಭುತ ಅದ್ಭುತ ಅದ್ಭುತ. ಕಣ್ಣಾಗ ನೀರು ಬರ್ತಾವೆಲ್ಲರಿಗೂ. ಸಂಸಾರ ಸಾಗರದಾಗ ಲೆಕ್ಕವಿರದಷ್ಟು ದುಃಖದ ಬಂಡಿ, ನಾ ಬಲ್ಲೆ ನನಗೆ ಗೊತ್ತಿಲ್ಲದಿದ್ದರು ಎಲ್ಲಿ ಆಚೆಯ ದಂಡಿ. ಮಲಗಿರುವ ಕೂಸು ಮಲಗಿರಲಿ ಅಲ್ಲಿ ಮುಂದಿನದು ದೇವರ ಚಿತ್ತ, ನಾ ತಡಿಯಲಾರೆ ಅದು ಯಾಕ ನೋಡತಿ ಮತ್ತ ಮತ್ತ ನೀ ಇತ್ತ.
ಹೀಗೆ ಅದ್ಭುತವಾದಂಥ ಒಂದು ದೃಶ್ಯ ನಮ್ಮ ಕಣ್ಣು ಮುಂದೆ ಕಟ್ಟಿಬಿಡ್ತದೆ. ಆದರೆ ಆ ತಾಯಿ ಏನು ಪತಿಯೇ ಪರದೈವವನ್ನು ತಿಳಿದು ಅವನ ಕೈ ಬಿಡಲಿಲ್ಲ. ಮುಂದಿನ ಸಾಲುಗಳಲ್ಲಿ ಬೇಂದ್ರೆಯವರ ಉಪಮೆ ರೂಪಕಗಳ ಮೂಲಕ ನೀಡುವ ಅರ್ಥ ಪರಂಪರೆಗೆ, ಅವರ ಚೈತನ್ಯಮಯವಾದ ಕಲ್ಪನಾ ಶಕ್ತಿಗೆ ನಾವು ಬೆರಗಾಗುತ್ತೇವೆ. ತಂಬಲ ಹಾಕದ ತುಂಬ ಕೆಂಪು ಗಿಡಿಗಣಕ ಹಣ್ಣಿನ ಹಂಗ ಇದ್ದಂಥ ತುಟಿಯ ಬಣ್ಣೆತ್ತ ಹಾರಿತು ಯಾವ ಗಳಿಗೆ ಹಿಂಗ. ಈ ಗದ್ದ ಗಲ್ಲ ಹಣಿ ಕಣ್ಣು ಕಂಡು ಮಾರಿಗೆ ಮಾರಿಯ ರೀತಿ ಸಾವನ ತನ್ನ ಕೈಯಲ್ಲಿ ಸವರಿಸಿ ತಲ್ಲಿ ಬಂತೆನಗ ಇಲ್ಲದ ಭೀತಿ. ಇನ್ನು ಮಗು ಜೀವಂತದಂತ ತಿಳ್ಕೊಂಡಿರ್ಬೇಕು ಅವರು. ಆರ ಮಗು ಆಗಲೇ ಸಾವಿನ ಹತ್ತಿರಕ್ಕೆ ಹೋಗಿಬಿಟ್ಟದ. ಎಷ್ಟೊಂದು ಅದ್ಭುತವಾದ ಆ ಉಪಮೆಗಳನ್ನು ಕಠೋರವಾದ ಕೊಡ್ತಾರೆ ಅಂತಂದ್ರೆ, ಆ ಬರೀ ಕವನವನ್ನು ಒಂದೆರಡು ಸಾರಿ ಓದಿಬಿಟ್ಟು ಸ್ವಲ್ಪ ಸಾಹಿತ್ಯದ ಅಭಿರುಚಿ ಇದ್ದವ್ರಿಗೆ ಅರ್ಥ ಆಗಿ ಹೋಗ್ತದೆ. ದಾರೀಲಿ ನೆನೆದ ನೀ ಕೈ ಹಿಡಿದೆ ನೀನು ತಣ್ಣಗ ಅಂತನ ತಿಳಿದು, ಬಿಡವಲ್ಲಿ ಇನ್ನು ಬೂದಿ ಮೆಚ್ಚಿದ ಕೆಂಡ ಇದಂತ ಹೊಳೆದು, ಮುಗಿಲನ ಕಪ್ಪರಿಸಿ ನೆಲಕ ಬಿದ್ದರ ನೆಲಕ ನೆಲ್ಲಿ ಎಲ್ಲಿನ್ನ ಆ ಗಾದಿ ಮಾತು ನಂಬಿ ನಾನು ದೇವರಂತ ತಿಳಿದಿ ಏನ ನೀ ನನ್ನ. ನನ್ನ ಗಂಡ ಬಂದ, ಏನಾರು ಮಾಡಿ ನಮ್ಮ ಮಗುವನ್ನು ಬದುಕಿಸ್ತಾನ, ನಾನು ಅವಾಗ ನನ್ನ ದೇವರವ ಅಂತ ಹೇಳಿ ತಿಳ್ಕೊಂಡೀನು, ಹಾಗೇನೂ ಇಲ್ಲ. ಇಬ್ಬನ್ನಿ ತೊಳೆದರೂ ಹಾಲು ಮೆತ್ತಿದ ಕವಳಿ ಕಂಟಿಯ ಹಣ್ಣು, ಹೊಳೆ ಹೊಳೆವ ಹಾಂಗ ಕಣ್ಣಿರುವ ಹೆಣ್ಣ ಹೇಳು ನಿನ್ನವೇನ ಈ ಕಣ್ಣು, ದಿಗಿಲಾಗಿ ಅನ್ನತದ ಜೀವ ನಿನ್ನ ಕಣ್ಣಾರೆ ಕಂಡು ಒಮ್ಮಿಗೆಲೆ, ಹುಣ್ಣಿಮೆ ಚಂದಿರನ ಹೆಣ ಬಂತೋ ಮುಗಿಲಾಗ ತೇಲತ ಹಗಲ. ಅಬ್ಬಾ ನೋಡಿ, ಈ ಉಪಮೇಯನದಲ್ಲ ಬೇಂದ್ರೆಯವರ ರೂಪಕ ಶಕ್ತಿ ಮುಗಿಲು ಮುಟ್ಟಿದೆ ಅಂತ ಬರೆದಾರೆ ಇಲ್ಲಿ ನಮ್ಮ ಮುರಳೀಧರ್ ಅವರು. ಇದು ರೂಪ ಇದರಿಂದ ಜೀವಂತವಾಗಿ ಬಿಟ್ಟಿದೆ. ದುಃಖದ ಕಠೋರತೆಯಿಂದ ಮಡದಿಯ ಹೃದಯ ಕಲ್ಲಾಗಿದೆ. ಅವಾಗ ಅದನ್ನು ಈ ಉಪಮೆಯ ಮೂಲಕ ಹೇಳ್ತಾರ, ಏನು ಹೇಳ್ತಾರೆ? ಈ ಕವನದಲ್ಲಿ ಆಡು ಮಾತಿನ ಮೂಲಕ ತೀವ್ರವಾದ ಭಾವನೆಗಳ ಅಭಿವ್ಯಕ್ತಗೊಳಿಸುವುದರಲ್ಲಿ ಬೇಂದ್ರೆಯವರು ಪಡೆದಿರುವ ಯಶಸ್ಸು ಅದ್ಭುತವಾಗಿದೆ ಅಂತ ಬರೀತಾರೆ. ಆಮೇಲೆ ಈ ಕವನವನ್ನು ಎಷ್ಟೋ ಜನ ಸಾಹಿತಿಗಳು ಓದ್ಯಾರ. ನಿಮ್ಗೆ ಆಶ್ಚರ್ಯ ಅನಿಸೋ ಹಂಗೆ ನಮ್ಮ ಶ್ರೀ ಆಮೂರವರು, ಶ್ರೀ ಕೀರ್ತಿನಾಥ ಕುರ್ತಕೋಟಿಯವರು ಈ ಕವನದ ಬಗ್ಗೆ ಏನೇನೂ ಹೇಳಲಿಕ್ಕೆ ತಯಾರಿಲ್ಲ. ಯಾಕೆ ಅಂತ ನಾವು ವಿಚಾರ ಮಾಡಿದೆ. ಇದರಂತೆ ಇನ್ನೂ ಕೆಲವು ಸಾಹಿತಿಗಳು ಈ ಕವನವನ್ನು ಓದಿದ ಕೂಡಲೇ ಅವರ ಹೃದಯ ಹಿಂಡಿದಂಗಾಗ್ತದೆ. ಅವರ ಹೃದಯ ಹಿಂಡಿದಂಗಾಗ್ತದೆ. ನಾವೇನೂ ಬರೆಯೋದು ಬೇಡ, ಬೇಕಾದವರು ಓದ್ಕೊಳ್ಳಿ, ಬೇಕಾದವರು ಅನುಭವಿಸ್ಕೊಳ್ಳಿ. ನಮಗಂತೂ ಈ ಕವನವನ್ನು ಹಾಳೆಯಲ್ಲಿ ಪೆನ್ನು ಅಕ್ಷರಗಳ ಮೂಲಕ ಏನಾದರೂ ಬರೆಯೋದು ಬೇಕಾಗಿಲ್ಲ. ಯಾಕಂದ್ರೆ ಬೇಂದ್ರೆ ಎಲ್ಲವನ್ನೂ ಇಲ್ಲಿ ಬರೆದಿಟ್ಟ ಬಿಟ್ಟಾರ ಅಂಥ ಭಾವನೆಯಿಂದ ಅವರ ಇತ್ತಿತ್ತಲಾಗಿ ಪ್ರಕಟವಾದ ಮಹಾನ್ ಮಹಾನ್ ಗ್ರಂಥಗಳಲ್ಲಿ ಇಬ್ಬರೂ, ಆಮೂರವರು ಹಾಗೂ ಕೀರ್ತಿನಾಥ್ ಕುರ್ತಕೋಟಿಯವರು, ಇನ್ನೂ ಅನೇಕ ಸಾಹಿತಿಗಳು ಈ ಕವನದ ಬಗ್ಗೆ ಬರೀಲಿಕ್ಕೆ ಹೋಗಿಲ್ಲ. ಯಾಕಂದ್ರೆ ಉದ್ದೇಶ ಇಷ್ಟೇ, ಈ ಕವನ ಆ ಹೃದಯವನ್ನು ಓದಿದರೆ ಸಾಕು, ಹಿಂಡಿ ಬಿಡ್ತದೆ. ನೋಡಿ, ನಮ್ಮ ಪ್ರಭುಶಂಕರ್ ಕುವೆಂಪು ಅವರ ಪಟ್ಟ ಶಿಷ್ಯ ಅಂತ ಹೇಳ್ತಾರೆ, ಬಹುಶಃ ಈ ಕವನಕ್ಕೆ ಸರಿದೂಗುವ ಈ ಗುಂಪಿನ ಮತ್ತೊಂದು ಕವನ ನಮ್ಮಲ್ಲಿ ಇಲ್ಲ ಎಂದೆನಿಸುತ್ತದೆ ಅಂತ ಬರೀತಾರೆ. ಅವರು ಬರೆದದ್ದು ಅತಿಶಯೋಕ್ತಿ ಏನಲ್ಲ. ಇಷ್ಟು ಬರೆದಿಟ್ಟು ಈ ಕವನದ ಘನತೆಯನ್ನು, ಅಂದ್ರೆ ಒಂದರ್ಥದಲ್ಲಿ ಒಂದು ದುಃಖದ ಆಳವನ್ನು ಎತ್ತಿ ಹಿಡ್ದಾರೆ ಅವರು. ಆಮೇಲೆ ಈ ಕವನಗಳಲ್ಲಿ ಒಂದು ಏನಪ್ಪ, ನಮಗೊಂದು ಅದ್ಭುತವಾದ ಒಂದು ಪ್ರೀತಿ ಹುಟ್ಟುತ್ತದೆ, ಒಂದು ರುಚಿ ಹುಟ್ಟುತ್ತದಲ್ಲ ಇಂಥ ಬೇಂದ್ರೆ ಅವರ ಕವನಗಳಲ್ಲಿ. ಅದಕ್ಕೆ ಇವರು ನಮ್ಮ ಮುರಳೀಧರ್ ಅವರು ಬರೀತಾರೆ, ಬೇಂದ್ರೆ ಅವರ ವಿರಹ, ದುಃಖ, ಕಳೆದುದನ್ನು ಪಡೆಯುವ ಹಂಬಲವನ್ನು ಕುರಿತ ಪ್ರಣಯ ಗೀತೆಗಳೇ ಹೆಚ್ಚು ಯಶಸ್ವಿಯಾಗಿ ನೋಡುವಾಗ, "Our sweetest songs are those that tell of saddest thoughts" ಎಂಬ ಶೆಲ್ಲಿಯ ಮಾತು ನೆನಪಿಗೆ ಬರುತ್ತದೆ ಅಂತಾರೆ. ಹೌದು. ಇನ್ನು ಬೇಂದ್ರೆಯವರ ಕಾವ್ಯಗಳನ್ನು ವಿಮರ್ಶಿಸುವ ಕಾಲ ಹೋಯಿತು, ಇನ್ನು ಅವು ವ್ಯಾಖ್ಯಾನಕ್ಕೆ ತಕ್ಕವು ಅಂಥೇಳಿ ಪುತಿನ ಬರೆದಾರ. ಆಮೇಲೆ ನೋಡ್ರಿ, ಈಗ ಕೊನೆಯ ನುಡಿಯನ್ನು ಅನ್ನುವಕ್ಕಿಂತ ಮುಂಚೆ ಬೇಂದ್ರೆಯವರ ಆಧ್ಯಾತ್ಮಿಕ ಗೀತೆಗಳು ತಮ್ಮ ಮಹತ್ವವನ್ನು ಕಳೆದುಕೊಳ್ಳಬಹುದು. ಅನುಭಾವ ಗೀತೆಗಳು ಸಹೃದಯರಿಗೆ ನಿಲುಕದೇ ಹೋಗಬಹುದು. ಆದರೆ ಚಿಂತನ ಕವಿಯ ಪ್ರಣಯ ಗೀತೆಗಳು ನಮ್ಮ ನಾಡಿನ ಪ್ರಣಯಿ ಪ್ರಣಯಿನಿಯರು ಇರುವವರೆಗೆ ಉಳಿಯಬಲ್ಲವು. ಬೇಂದ್ರೆಯವರು ಕನ್ನಡ ಸಾಹಿತ್ಯದ ಮುಖ್ಯ ಕವಿ, ಶ್ರೇಷ್ಠ ಕವಿ. ಮಹಾಕಾವ್ಯವೊಂದನ್ನು ಬರೆಯದಿದ್ದರೂ ಭಾವಗೀತಕರಾಗಿಯೇ ಅವರು ಮಹಾಕವಿಯಾಗಿದ್ದಾರೆ ಅಂತ ಮುರಳೀಧರ್ ಅವರು ತಮ್ಮ ಲೇಖನವನ್ನು ಮುಗಿಸ್ತಾರೆ. ನೋಡಿ, ಆ ಕೊನೆಯ ನುಡಿ ಹೆಷ್ಟದ ಅಂದ್ರೆ, ನಿನ್ನ ಕಣ್ಣಿನಗ ಕಾಲೂರಿ ಮಳೆಯು ನಡ ನಡಕ ಹುಚ್ಚನಗಿ ಯಾಕ, ಹನಿ ಒಡೆಯಲಿಕ್ಕೆ ಬಂದಂಥ ಮೋಡ ತಡಧಾಂಗ ಗಾಳಿಯ ನೆವಕ, ಅತ್ತಾರೆ ಅತ್ತು ಬಿಡು, ಅತ್ತಾರೆ ಅತ್ತು ಬಿಡು, ಹೊನಲು ಬರಲಿ ನಕ್ಯಾಕ ಮರ್ಸತಿ ದುಃಖ, ಎವೆ ಬಡಿಸಿ ಕೆಡವು ಬಿರಿಗಣ್ಣು ಬ್ಯಾಡ, ತುಟಿ ಕಚ್ಚಿ ಹಿಡಿಯದಿರು ಬಿಕ್ಕ. ಹೊನಲು ಬರಲಿ, ಪ್ರವಾಹನ ಬರಲಿ, ಕಣ್ಣೀರಿಂದ ಏನು ಕಾಳಜಿ ಮಾಡ್ಬಿಡು, ಅತ್ತು ಬಿಡು ಅಂತ ಹೇಳ್ತಾರೆ. ಈ ಕವನವನ್ನು ಬೇಂದ್ರೆಯವರು 1976ರಲ್ಲಿ ತಮ್ಮ ಪತ್ನಿ ತೀರ್ಕೊಂಡ ಮೇಲೆ ತಮ್ಮ ಮಗಗೆ ಹೇಳ್ತಾರಂತ. ಇದು ಯಾಕೆ ಬರ್ದಿದ್ದೆ ಅಂದ್ರೆ, ಆ ಮಗಳು ಲಲಿತಾ ತೀರ್ಕೊಂಡ ಸಂದರ್ಭದಲ್ಲಿ ಅಂತ ಹೇಳ್ತಾರಂತ. ಆವಾಗಿನಿಂದ ಇದು ಪ್ರಸಿದ್ಧ ಆಗಿದೆ. ನಮಸ್ಕಾರ.